ನಮಸ್ಕಾರ ನನ್ನ ಯೂಟ್ಯೂಬ್ ಪ್ರಿಯ ಬಾಂಧವರಿಗೆ, ಹೇಗಿದ್ದೀರಿ ಎಲ್ಲರೂ? ನಾನಿವತ್ತು ಹೈನುಗಾರಿಕೆ ಬಗ್ಗೆ ಸ್ವಲ್ಪ ಮಾತನಾಡಲಿಕ್ಕಿದ್ದೇನೆ, ಮತ್ತು ನನ್ನ ಹೂವಿನ ಗಿಡದ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಉಂಟು. ವಿಡಿಯೋ ಶುರು ಮಾಡೋಣ. ಇದು ಸೇವಂತಿಗೆ ಗಿಡ. ನಾನು ಎರಡು ತಿಂಗಳ ಹಿಂದೆ ಗೊಬ್ಬರ ಎಲ್ಲ ಹಾಕಿ ನೆಟ್ಟಿದ್ದೇನೆ. ಈಗ ಗಿಡ ದೊಡ್ಡದಾಗಿದೆ, ಮೊಗ್ಗು ಬಿಡ್ತಾ ಉಂಟು. ಯಾರಿಗಾದರೂ ಹೈನುಗಾರಿಕೆ ಮಾಡುವ ಇಂಟ್ರೆಸ್ಟ್ ಇದ್ದರೆ ನಾಳೆ ಡಿಸೆಂಬರ್ ಇಪ್ಪತ್ತು ಮಂಗಳೂರಲ್ಲಿ ಟ್ರೈನಿಂಗ್ ಉಂಟು. ಯಾರಾದರೂ ತಗೊಳ್ಳೋದಿದ್ದರೆ ನಂಬರ್ ಕೊಟ್ಟಿದ್ದೇನೆ ಕೆಳಗೆ, ಅದಕ್ಕೆ ಕಾಲ್ ಮಾಡಿ ಹೋಗ್ಬೋದು. ಸ್ವಂತ ಜಾಗ ಇರುವವರು ಈ ಹೈನುಗಾರಿಕೆ ಎಲ್ಲ ಮಾಡಬಹುದು. ಯಾಕೆಂದರೆ ಯಾರದೋ ಯಾರ ಮನೆ ಬಾಗಿಲಿಗೋ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಸ್ವಂತ ಜಾಗದಲ್ಲಿ ನಾವು ನಮ್ಮದೇ ಓನ್ ಓನರಾಗಿ ಮಾಡೋದು ಒಳ್ಳೆಯದಲ್ಲ. ಯಾಕೆಂದರೆ ಈಗ ಬ್ಯಾಂಕಲ್ಲಿ ಲೋನ್ ಕೂಡ ಸಿಗ್ತದೆ, ಎಲ್ಲ ಸಬ್ಸಿಡಿ ಕೂಡ ಉಂಟು. ಈಗ ಐವತ್ತು ಸಾವಿರ ಲೋನ್ ತೆಗೆದರೆ ಇಪ್ಪತ್ತೈದು ಸಾವಿರ ಸಬ್ಸಿಡಿ ಉಂಟು ಅದಕ್ಕೆ. ಅದರಿಂದಾಗಿ ದಯವಿಟ್ಟು ಈ ಸದುಪಯೋಗವನ್ನು ಪಡೆದುಕೊಳ್ಳಿ ಪ್ಲೀಸ್. ಡಿಸೆಂಬರ್ ಹದಿನೆಂಟು ನಿನ್ನೆ ಕೂಡ ಕೋಳಿ ಫಾರ್ಮ್ ಟ್ರೈನಿಂಗ್ ಇತ್ತು. ನಾನು ಹೋಗಿ ಟ್ರೈನಿಂಗ್ ತಗೊಂಡು ಸರ್ಟಿಫಿಕೇಟ್ ತಗೊಂಡು ಬಂದಿದ್ದೇನೆ. ನನಗೆ ಒಂದು ಕೋಳಿ ಫಾರ್ಮ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಉಂಟು, ಬಟ್ ನನಗೆ ಜಾಗ ಇಲ್ಲ. ಎಲ್ಲಿಯಾದರೂ ಲೀಸಿಗೆ ತಗೊಂಡು ಜನವರಿ ನಂತರ ಮಾ ಲಾಸ್ಟ್ ನಂತರ ನಾನು ಎಲ್ಲಿಯಾದರೂ ಲೀಸಿಗೆ ಜಾಗ ತಗೊಂಡು ಮಾಡಬೇಕು ಅಂತ ಇಂಟ್ರೆಸ್ಟ್ ಉಂಟು. ಪ್ರಯತ್ನ ಪಡ್ತಾ ಇದ್ದೇನೆ, ನೋಡಬೇಕು. ಎಷ್ಟೋ ಜನ ಸ್ವಂತ ಜಾಗ ಇದ್ದವರು ಖಾಲಿ ಕೂತಿದ್ದಾರೆ. ಈ ಕೆಲಸ ಮಾಡ್ಬೋದು, ಕೋಳಿ ಫಾರ್ಮು, ಹಂದಿ ಸಾಕಣೆ, ಕುರಿ ಸಾಕಣೆ ಎಲ್ಲ ಮಾಡ್ಬೋದು. ಅದಕ್ಕೆ ಸಬ್ಸಿಡಿ ಲೋನ್ ಕೂಡ ಸಿಗ್ತದೆ. ಆದ್ದರಿಂದ ನಾವು ಕೂಡ ಒಂದು ಕೆಲಸ ಮಾಡಿ ನಮ್ಮದೇ ಸ್ವಂತ ಉದ್ಯೋಗ ಮಾಡ್ಬೋದಲ್ಲ. ನೋಡಿ, ಟ್ಯಾರಸ್ ಮೇಲೆ ನನ್ನ ಟೊಮೆಟೊ ಗಿಡ, ಟೊಮೆಟೊ ಆಗ್ತಾ ಉಂಟು. ಆದರೆ ನಾನು ಅಷ್ಟೊಂದು ಆರೈಕೆ ಮಾಡ್ತಾ ಇಲ್ಲ ಈಗ ನನಗೆ. ಯಾಕೆಂದರೆ ಜನವರಿ ಲಾಸ್ಟಿಗೆ ನಾವು ಮನೆ ಖಾಲಿ ಮಾಡ್ತಾ ಇದ್ದೇವೆ ಇಲ್ಲಿ. ಅದಕ್ಕೋಸ್ಕರ ಅದನ್ನು ಸುಮ್ಮನೆ ಏನು ಮಾಡೋದು, ಮತ್ತು ಕೊಂಡೋಗುವಾಗ ಅದು ಹಾಳಾಗ್ತದ, ಸಾಯ್ತದ, ಹೋಗ್ತದ ಗೊತ್ತಿಲ್ಲ. ಅದಕ್ಕೆ ನಾನು ಯಾವುದಕ್ಕೂ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ, ಹೂವಿನ ಗಿಡಕ್ಕೆ ಆಗಲಿ ಟೊಮೆಟೊಕ್ಕಾಗಲಿ. ನೋಡಿ, ಇದು ಬೀನ್ಸ್ ಗಿಡ, ಇದರ ಬಗ್ಗೆ ಆರೈಕೆನೇ ಮಾಡಲಿಲ್ಲ ನಾನು ಹೋಗುದಂತ ಹೇಳಿ. ಆದರೂ ಸ್ವಲ್ಪ ಸ್ವಲ್ಪ ಆಗ್ತಾ ಉಂಟು, ಒಂದು ಎರಡೇ ಗಿಡ ಉಂಟು. ಎಲ್ಲಿಯಾದರೂ ಲೀಸಿಗೆ ಒಂದು ಜಾಗ ತಗೊಂಡು ಅಲ್ಲಿ ಇನ್ನು ಕೃಷಿ ಮಾಡಬೇಕು. ನನಗೆ ತರಕಾರಿ, ಹೂವಿನ ಗಿಡ, ಕೋಳಿ ಫಾರ್ಮು, ಒಂದೆರಡು ಹಸು, ಮತ್ತು ಹಂದಿ ಸಾಕಣೆ, ಈ ಥರ ಜೇನು ಸಾಕಣೆ, ಈ ಥರ ಎಲ್ಲ ಮಾಡಬೇಕು ಅಂತ ಉಂಟು. ಒಂದು ಐದು ವರ್ಷಕ್ಕೆ ಲೀಸಿಗೆ ತಗೊಳ್ಬೇಕು ಇಲ್ಲಿ ಸುಳ್ಯದ ಕಡೆಯಲ್ಲಿ. ಆದರೂ ಟ್ರೈ ಮಾಡ್ತಾ ಇದ್ದಾರೆ, ಜಾಗ ಸಿಗಲಿಲ್ಲ, ನೋಡಬೇಕು. ಜನವರಿ ಲಾಸ್ಟಿಗೆ ನಾವು ಇಲ್ಲಿ ಖಾಲಿ ಮಾಡಲೇಬೇಕು, ಹೋಗಲೇಬೇಕು. ಆದ್ದರಿಂದ ಈಗ ಗಿಡದ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ನೋಡಿ, ಸೇವಂತಿಗೆ ಗಿಡ ಹೇಗೆ ಉಂಟು ಅಂತ ಈಗ ಫಸ್ಟ್ ನೆಡುವುದನ್ನು ತೋರಿಸಿದೆ. ಈಗ ನೋಡಿ ಮೊಗ್ಗು ಬಿಡಲಿಕ್ಕೆ ಆಗಿದೆ. ಟ್ಯಾರಸ್ ಮೇಲೆ ಇಟ್ಟಿದ್ದೇನೆ. ಒಳ್ಳೆ ಬಿಸಿಲು ಬಿದ್ದಷ್ಟು ಹೂವು ಜಾಸ್ತಿ ಆಗ್ತದೆ ಸೇವಂತಿಗೆ. ನೋಡಿ ಮೊಗ್ಗೆಲ್ಲ ಬಿಟ್ಟಿದೆ. ಇದೆಲ್ಲ ನೋಡಿ, ಇದು ಮೆಣಸಿನ ಗಿಡ ಉಂಟು, ಕಾಯಿ ಮೆಣಸಿನ ಗಿಡ. ಇದರಲ್ಲಿ ಒಂದೊಂದು ಹಾಕಿದ್ದೇನೆ. ಇದೆಲ್ಲ ಕಾಯಿ ಮೆಣಸಿನ ಗಿಡ. ಇದು ಬಹುಶಃ ಗಾಂಧಾರಿ ಮೆಣಸು ಅಂತ ಕಾಣ್ತದೆ ನನಗೆ. ಅದರ ಬೀಜ ಹಾಕಿದ್ದೆ, ಅದು ಆಗಿದೆ ಮತ್ತು ಬೇರೆ ಮೆಣಸಾಗಿದೆ ಗೊತ್ತಿಲ್ಲ. ನೋಡಿ ಸೇವಂತಿಗೆ ಗಿಡ ಇದೆಲ್ಲ ಮೊಗ್ಗು ಬಿಡ್ತಾ ಉಂಟು. ಎಲ್ಲ ಗಿಡದಲ್ಲೂ ಮೊಗ್ಗು ಬಂದಿದೆ. ಗಿಡನೂ ತುಂಬ ಗೊಂಚಲಾಗಿ ಬಿದ್ದಿದೆ, ಬೆಳೆದಿದೆ.
ಇದರಲ್ಲಿ ಬೇರೆ ಹೂವಿನ ಗಿಡ ಗಿಡ ಕೂಡ ಒಂದೊಂದು ಹಾಕಿದ್ದೇನೆ. ಅದಕ್ಕೆ ಇನ್ನು ಮನೆ ಖಾಲಿ ಮಾಡಿ ಹೋಗುವಾಗ ಬೇರೆ ಬೇರೆ ಹಾಕಿದರೆ ತುಂಬ ಪಾಟ್ ಆಗ್ತದಲ್ಲ, ಅದಕ್ಕೆ ಒಂದೊಂದೇ ಪಾಟಲ್ಲಿ ಎಲ್ಲ ಎರಡು ಮೂರು ಗಿಡ ಹಾಕಿದ್ದೇನೆ. ಸ್ವಂತ ಜಾಗ ಇರುವವರು ಯಾರಾದರೂ ಹೈನುಗಾರಿಕೆ ಮಾಡಿ, ಯಾಕೆಂದರೆ ಅದರಲ್ಲಿ ಬ್ಯಾಂಕಲ್ಲಿ ಲೋನ್ ಎಲ್ಲ ಸಿಗ್ತದೆ ಸ್ವಂತ ಜಾಗ ಇದ್ದವರಿಗೆ. ಹೈನುಗಾರಿಕೆ ಚಟುವಟಿಕೆಗಳಲ್ಲಿ ತೊಡಗಿಕೊಂಡವರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗ್ತದೆ ಅಂತೆ. ಯಾವುದಕ್ಕೆಲ್ಲ ಲೋನ್ ಸಿಗ್ತದೆ ಹೇಳ್ತೇನೆ ನೋಡಿ. ಹಸು, ಎಮ್ಮೆ, ಕುರಿ, ಮೇಕೆ, ಹಂದಿ ಮತ್ತು ಕೋಳಿ ಸಾಕಾಣಿಕೆಗೆ ನಿರ್ವಹಣಾ ವೆಚ್ಚ ಭರಿಸಲು ಲೀಡ್ ಬ್ಯಾಂಕ್ ಸಹಯೋಗದೊಂದಿಗೆ ರಾಷ್ಟ್ರೀಕೃತ ಸಹಕಾರ ಬ್ಯಾಂಕ್ಗಳ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಒದಗಿಸಲು ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ತ್ನಾಲ್ಕರವರೆಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ವಿತರಣಾ ವಿತರಣೆ ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಎಲ್ಲರ ಮನೆಯಲ್ಲೂ ಹಸು ಇರ್ತದೆ, ಕೋಳಿ ಇರ್ತದೆ. ಆದ್ದರಿಂದ ನಾವು ಕೂಡ ಕೃಷಿಕರೇ, ಹೈನುಗಾರಿಕೆ ಮಾಡ್ತಾ ಇರುವವರೇ. ಆದ್ದರಿಂದ ನಾವು ಕೂಡ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮಾಡಿಕೊಳ್ಬೋದು. ಯಾಕೆಂದರೆ ಮುಂದೆ ನಾವು ದೊಡ್ಡದಾಗಿ ಏನಾದರೂ ಫಾರ್ಮ್ ಮಾಡಿದರೆ ಅದಕ್ಕೆ ಹೆಲ್ಪ್ ಆಗ್ತದೆ, ತುಂಬ ಸಬ್ಸಿಡಿ ಉಂಟು ಅದಕ್ಕೆ. ಆದ್ದರಿಂದ ಎಲ್ಲರೂ ಮಾರ್ಚ್ ಒಳಗೆ ಮಾಡಿಸಿಕೊಳ್ಳಿ. ಹೆಂಗಸರಿಗೆ ಮಾಡಬಹುದಾದಂಥ ಕೆಲಸ ಕೋಳಿ ಫಾರ್ಮು. ಯಾಕೆಂದರೆ ಮನೆಯಲ್ಲೇ ಇದ್ದುಕೊಂಡು ಮಾಡುವಂಥ ಕೆಲಸ, ಮನೆ ಕೆಲಸ ಆಗಲಿ ಅಥವಾ ಮಕ್ಕಳನ್ನು ನೋಡಿಕೊಂಡು ಮನೆಯದೇ ಮಾಡ್ಕೊಂಡು ಮಾಡಿಕೊಳ್ಳುವ ಕೆಲಸ ಅಂದರೆ ಸುಲಭದ ಕೆಲಸ ಕೋಳಿ ಫಾರ್ಮು. ನಾನು ಕೂಡ ಅದನ್ನೇ ಮಾಡು ಮಾಡಬೇಕಂತ ಇದ್ದೇನೆ ಜನವರಿ ನಂತರ ಲಾಸ್ಟ್. ಇಷ್ಟು ಅರ್ಜೆಂಟ್ ವೀಡಿಯೋ ಮಾಡಲಿಕ್ಕೆ ಕಾರಣ, ಈಗ ನಾಳೆ ಟ್ರೈನಿಂಗ್ ಉಂಟಲ್ಲ, ಯಾರಾದರೂ ಉಪಯೋಗ ಆಗಲಿ, ಯಾರಾದರೂ ಬರಲಿ ಪಾಪ ಅಂತ ಅಷ್ಟೇ. ಯಾರಿಗಾದರೂ ಉಪಯೋಗ ಆದರೆ ನನಗೊಂದು ಅದರಿಂದ ಸಮಾಧಾನ ಸಿಗ್ತದೆ. ಕಷ್ಟದಲ್ಲಿದ್ದವರಿಗೆ, ತೋಟ ಜಾಗ ಇದ್ದವರು, ಖಾಲಿ ಕೂತಿರುವವರು ಯಾರಾದರೂ ಇದ್ದರೆ ದಯವಿಟ್ಟು ನಾಳೆ ಟ್ರೈನಿಂಗಿಗೆ ಮಂಗಳೂರು ಬಂದು ಟ್ರೈನಿಂಗ್ ತಗೊಳ್ಳಿ. ಮತ್ತು ಅವರು ಡಾಕ್ಟ್ರನವರೆಲ್ಲ ವಿಸಿಟ್ ಮಾಡ್ತಾರೆ, ನಿಮಗೆ ಹೇಗೆ ಬೇಕು ಅದೆಲ್ಲ ಮಾತನಾಡ್ತಾರೆ ಅವರೇ, ನಿಮಗೆ ಬೇಕಾದಾಗೆ ಮಾಡಿಕೊಡ್ತಾರೆ. ಫ್ರೀಯಾಗಿ ಉಂಟು, ಚಾರ್ಜ್ ಏನು ಕೊಡಲಿಕ್ಕಿಲ್ಲ. ಬಂದು ಟ್ರೈನಿಂಗನ್ನು ಅಟೆಂಡ್ ಮಾಡಿ, ಒಂದು ನಿಮ್ಮ ನಿಮಗೂ ಒಂದು ಎಲ್ಪ್ ಆಗ್ತದಲ್ಲ. ನನ್ನ ಒಂದು ಹೂವಿನ ಗಿಡಕ್ಕೆ ಫುಲ್ಲು ಹುಳ ಎರಡು ಹುಳ ಬಂದು ಎಲ್ಲ ತಿಂದಾಕಿದೆ ನೋಡಿ ಅಂತೆ. ಅದರ ಅಡಿಯಲ್ಲಿ ಎಲ್ಲ ತಿಂದು ಅದು ಕಕ್ಕ ಮಾಡಿ ಹಾಕಿದೆ. ಎರಡು ಹುಳ ದಪ್ಪ ದಪ್ಪದು, ಒಂದು ಫುಲ್ಲು ಒಂದು ಹೂವಿನ ಗಿಡನ ಫುಲ್ಲು ತಿಂದಾಕಿದೆ. ಹಾಗೆ ಸ್ವಲ್ಪ ನೋಡ್ಕೊಳ್ತಾ ಇರಬೇಕು, ಹೂವಿನ ಗಿಡ ನೆಟ್ಟು ಬಿಟ್ಟರೆ ಸಾಕಾಗೋದಿಲ್ಲ. ಯಾರಾದರೂ ಈಗ ಟ್ರೈನಿಂಗ್ಗೆ ಬರುವುದಾದರೆ ಬೆಳಿಗ್ಗೆ ತಿಂಡಿ ಚಹಾ ಅಲ್ಲೇ ಉಂಟು, ಮಧ್ಯಾಹ್ನ ಊಟ ಉಂಟು, ಮತ್ತು ಫ್ರೀ ಚಾರ್ಜ್ ಏನೂ ಇಲ್ಲ ಅಲ್ಲಿ ಟ್ರೈನಿಂಗಿಗೆ. ಮತ್ತು ಡಾಕ್ಟರ್ನವರು ಸರಿಯಾಗಿ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ನಮಗೆ ಯಾವುದರ ಬಗ್ಗೆ ಬೇಕಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕೇಳ್ಬೋದು, ಮಾತನಾಡ್ಬೋದು, ಲೋನ್ ಬಗ್ಗೆ ಎಲ್ಲನೂ ಮಾತಾಡ್ತಾರೆ ಅವರೇ. ಮತ್ತು ನಮಗೆ ಮನೇಲಿ ಹೇಗೆ ಏನು ಮಾಡಬೇಕು ಅದರ ಬಗ್ಗೆಯೂ ಅವರು ಬಂದು ವಿಸಿಟ್ ಮಾಡ್ತಾರೆ, ಎಲ್ಲ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದು ಫ್ರೀ, ಅವರಿಗೇನು ಚಾರ್ಜ್ ಕೊಡಬೇಕಂತ ಇಲ್ಲ.
ಅದರಿಂದಾಗಿ ಎಲ್ಲರೂ ಈ ಟ್ರೈನಿಂಗ್ಗೆ ಬಂದು ಇದರ ಉಪಯೋಗ ಪಡೆದುಕೊಳ್ಳಿ. ನಮ್ಮ ಕೆಲ ನಮ್ಮ ಮನೆಗೆ ನಾವು ಓನರ್ ಆಗುವ, ನಮ್ಮ ಕೆಲಸಕ್ಕೆ ನಾವು ಓನರ್ ಆಗುವ. ಯಾರದೋ ಆಫೀಸಿಗೆ ಹೋಗುವುದು ಅಥವಾ ಯಾರದೋ ಮನೆಗೆ ಕೆಲಸಕ್ಕೆ ಹೋಗುವ ಬದಲು ನಮಗೆ ನಾವು ಓನರ್ ಆಗುವ ಫಸ್ಟ್. ಈ ವಿಡಿಯೋ ನೋಡಿ ಯಾರಾದರೂ ಟ್ರೈನಿಂಗಿಗೆ ಹೋಗಿ ಸ್ವಂತ ಉದ್ಯೋಗ ಶುರು ಮಾಡಿದರೆ ನನಗೆ ತುಂಬ ಸಮಾಧಾನ ಆಯಿತು ಈ ವಿಡಿಯೋ ಮಾಡಿದ್ದಕ್ಕೆ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದೇನೆ, ಈಗಲೇ ಮಧ್ಯಾಹ್ನ ಹಾಕಿ ಬಿಡುವ ಅಂತ ವಿಡಿಯೋ. ಯಾರಿಗಾದರೂ ನಾಳೆ ಬರಲಿಕ್ಕೆ ಆಗೋದಿಲ್ಲ ಅಂತ ಇದ್ದರೆ ಮತ್ತೆ ಆ ನಂಬರ್ ತಕೋ ಕೊಟ್ಟಿದ್ದೇನಲ್ಲ, ನಂಬರಿಗೆ ಫೋನ್ ಮಾಡಿ ನೆಕ್ಸ್ಟ್ ಯಾವಾಗ ಉಂಟು ಎಲ್ಲಿ ಉಂಟು ಅಂತ ತಿಳ್ಕೊಂಡು ಮತ್ತೆ ಹೋಗ್ಬೋದು. ಓಕೆ, ಹೈನುಗಾರಿಕೆ ಇಂಟ್ರೆಸ್ಟ್ ಇದ್ದವರು ಟ್ರೈನಿಂಗಿಗೆ ಹೋಗಿ ಟ್ರೈನಿಂಗ್ ತಗೊಂಡು ಡಾಕ್ಟ್ರ್ ಹತ್ರ ಸರಿಯಾದ ಮಾಹಿತಿ ತಗೊಂಡು ಅದಕ್ಕೆ ಬೇಕಾದ ಲೋನು ಎಲ್ಲ ಮಾಡಿಕೊಂಡು ಎಲ್ಲರೂ ಸ್ವಂತ ಉದ್ಯೋಗ ಮಾಡಿ. ನೋಡಿ, ನನ್ನ ಗಿಡದಲ್ಲಿ ಎಷ್ಟು ದಪ್ಪದ ಹುಳ ಇತ್ತು ಎರಡು ಅಂತ. ಗಿಡನ ಫುಲ್ಲು ತಿಂದು ಎರಡು ಹುಳ ಇಷ್ಟಿಷ್ಟು ದಪ್ಪ ಆಗಿದೆ ನೋಡಿ. ಅದರ ಕಣ್ಣು ನೋಡಿ ಎಷ್ಟು ದಪ್ಪ ಕಾಣ್ತದೆ ಅಂತ. ನೋಡಿ, ಇದೇ ಹೂವು ಈ ಗಿಡದ ತುಂಬ ಇತ್ತು, ಎಲ್ಲ ತಿಂದು ಖಾಲಿ ಮಾಡಿದೆ, ಗಿಡನೇ ಖಾಲಿ ಮಾಡಿದೆ. ಯಾರಾದರೂ ಹೊಸಬರು ನೋಡ್ತಿದ್ರೆ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನನ್ನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ, ಹೊಸ ವಿಡಿಯೋದೊಂದಿಗೆ ಬರ್ತೇನೆ.